ಆಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ವಿಶ್ವಕಂಡ ಅಪರೂಪದ ಸಂತ ಶ್ರೀ ವಿಶ್ವೇಶತೀರ್ಥರು 7ರ ಪ್ರಾಯದಲ್ಲಿ ಪೇಜಾವರ ಮಠದ ಆಧಿಪತ್ಯವನ್ನು ವಹಿಸಿಕೊಂಡ ಮಹಾತ್ಮರಿವರು. ದೇವಸೇವೆ, ದೇಶ ಸೇವೆ ನಮ್ಮೆಲ್ಲರ ಉಸಿರಾಗಬೇಕು ಎಂಬ ಏಕೋಭಾವನೆಯಿಂದ ಸಮಾಜ ಕಟ್ಟುವ ಕಾರ್ಯವನ್ನು ಪ್ರಾರಂಭಿಸಿದರು. ಮುಖ್ಯವಾಗಿ ಸಂಸ್ಕಾರ, ಸಂಸ್ಕೃತಿ ಸಮಾಜದೊಳಗೆ ವ್ಯಾಪಕವಾಗಿ ಬೆಳೆಯಬೇಕು ಎಂಬ ಉದ್ದೇಶದಿಂದ ಬೆಂಗಳೂರು ಮಹಾನಗರದಲ್ಲಿ ದೊಡ್ಡ ಜ್ಞಾನಕಾಶಿಯನ್ನೇ ಪ್ರಾರಂಭ ಮಾಡಿದರು. ಅದೇ ಪೂರ್ಣಪ್ರಜ್ಞಾ ವಿದ್ಯಾಪೀಠ. ಈ ವಿದ್ಯಾಪೀಠದ ಕೊಡುಗೆ ಅಷ್ಟಿಷ್ಟಲ್ಲ. ಇದು ಕೇವಲ ಕನ್ನಡ ನಾಡಿಗೆ ಮಾತ್ರ ಸೀಮಿತವಾಗುತ್ತದೆ ಎಂದರಿತ ಗುರುಗಳು ದಕ್ಷಿಣದ ಭಾಗಗಳಲ್ಲಿ ಇನ್ನಷ್ಟು ವ್ಯಾಪಕವಾಗಿ ಆನಂದತೀರ್ಥರ ಜ್ಞಾನಗಂಗೆ ಹರಿಯಬೇಕು ಎಂಬ ಉದಾತ್ತ ಚಿಂತನೆಯೊಂದಿಗೆ ಇನ್ನೊಂದು ಕನಸಿನ ಕೂಸಿಗೆ ಜನ್ಮವನ್ನು ಇತ್ತರು. ಅದುವೇ ಭಾಗ್ಯನಗರಕ್ಕೆ ಭಾಗ್ಯ ತಂದ ಪೂರ್ಣಬೋಧ ವಿದ್ಯಾಪೀಠ. ಪೂರ್ಣಪ್ರಜ್ಞರ ಬೋಧನೆಗಳನ್ನು ಪ್ರಾಂತೀಯ ಭಾಷೆಯಲ್ಲಿ ವ್ಯಾಪಕವಾಗಿ ಪ್ರಚಾರ ಮಾಡಲು ದೊಡ್ಡ ವೇದಿಕೆಯಾಗಿ ಸಿದ್ಧವಾದದ್ದು ಈ ವಿದ್ಯಾಪೀಠ. ಸೈನಿಕ್ಪುರಿಯಲ್ಲಿ ದೇಶ ಕಾಯುವ ಸೈನಿಕರ ನಿರ್ಮಾಣವಾಗುತ್ತಿದ್ದರೆ, ಅದೇ ಸೈನಿಕ್ಪುರಿಯಲ್ಲಿ ಧರ್ಮ ಸೇನಾನಿಗಳನ್ನು ನಿರ್ಮಿಸಲು 2005ರಲ್ಲಿ ತಲೆ ಎತ್ತಿ ನಿಂತಿತು ಈ ವಿದ್ಯಾಪೀಠ. ಇದರ ಪೂರ್ವಭಾವಿಯಾಗಿ 2004ರಲ್ಲಿ ಕೃಷ್ಣ ಮುಖ್ಯಪ್ರಾಣ ರಾಘವೇಂದ್ರ ಸ್ವಾಮಿಗಳ ಪ್ರಾಣಪ್ರತಿಷ್ಠೆಯನ್ನು ಗೈದರು ಪೂಜ್ಯ ಶ್ರೀಪಾದರು. ಪ್ರಸಕ್ತ ರವಿ ಆಚಾರ್ಯರ ನೇತೃತ್ವದಲ್ಲಿ ಈ ವಿದ್ಯಾಪೀಠ ಸಾಧನೆಗೈಯುತ್ತಿದೆ. ಶಾಸ್ತ್ರಪಾಠಕ್ಕೆ ಮಾತ್ರ ಸೀಮಿತವಾಗದೆ ಶಾಸ್ತ್ರದ ತಳಹದಿಯಲ್ಲಿ ಲೌಕಿಕರನ್ನೂ ಸೆಳೆಯುವ ಮಾದರಿ ಗುರುಕುಲವಾಗಿ ಬೆಳೆಯಿತು. ಮಹಾಭಾರತ ತಾತ್ಪರ್ಯ ನಿರ್ಣಯದಂತಹ ಮೇರು ಕೃತಿಗಳ ಪಾಠ ಪ್ರವಚನ, ಅನುವಾದ, ಮಂಗಳ ಮಹೋತ್ಸವಗಳು ಇಲ್ಲಿ ನಡೆದವು. ಶಾಸ್ತ್ರದ ಗೂಢತೆಯನ್ನು ಗಾಢವಾಗಿ ಪ್ರದರ್ಶಿಸುವ ಅನೇಕ ವಾಕ್ಯಾರ್ಥ ಗೋಷ್ಠಿಗಳು, ಸಭಾ ಪರೀಕ್ಷೆಗಳು ಮುಂತಾದವುಗಳು ನಡೆದವು. ಇದೇ ಸಮಯದಲ್ಲಿ ಕೇವಲ ಭಾಮಿಕಪ್ಪೆಗಳಂತೆ ಒಂದೇ ವಿಷಯದಲ್ಲಿ ವಿದ್ಯಾರ್ಥಿಗಳು ಮುಳುಗದಂತೆ BE ಧನಂಜಯಾಚಾರ್ಯದಿಂದ ಕ್ರೀಡೆ, ಚರ್ಚೆ, ರಸಪ್ರಶ್ನೆ ಮುಂತಾದ ಚಟುವಟಿಕೆಗಳಲ್ಲಿ ಅಭಿರುಚಿಯನ್ನು ಪಡೆದು ಸರ್ವತೋಮುಖ ಅಭಿವೃದ್ಧಿಯನ್ನು ಕಾಣುವಂತೆ ಶ್ರೀಪಾದರು ವ್ಯವಸ್ಥೆ ಮಾಡಿದರು. ಈ ರೀತಿ ಹತ್ತು ಹಲವು ಸಾಧನೆಯನ್ನೊಳಗೊಂಡು ಪಂಡಿತರ ನಿರ್ಮಾಣ, ಪಂಡಿತರ ರಕ್ಷಣೆಯಲ್ಲಿ ಮುಂಚೂಣಿಯಲ್ಲಿ ಇರುವ ಉತ್ತಮ ಸಂಸ್ಥೆಯಾಗಿ ಗುರುತಿಸಿಕೊಂಡ ಈ ವಿದ್ಯಾಪೀಠಕ್ಕೀಗ 19 ವರ್ಷದ ಹರುಷ. ಭಾಗ್ಯನಗರದ ಭಾಗ್ಯವಾಗಿ ಕಂಗೊಳಿಸುತ್ತಿರುವ ಈ ವಿದ್ಯಾಪೀಠ ಸಮಾಜದ ಸರಕಾರದಿಂದ ಸಮಾಜದ ಏಳಿಗೆಗಾಗಿ ನೂರಾರು ಕಾಲ ಹೀಗೆ ಉತ್ತುಂಗದಲ್ಲಿ ಕಂಗೊಳಿಸಲಿ, ಪರಮಪೂಜ್ಯ ಶ್ರೀಪಾದರ ಕನಸು ನನಸಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.